ನಮಸ್ಕಾರ ರೀ ಎಲ್ಲರಿಗೂ. ನಾನಿವತ್ತು ನಮ್ಮ ಮನೆಯೊಳಗಿನ ಬೆಳಗಿನ ನಾಷ್ಟ ರೊಟ್ಟಿ ತಾಲಿ ತೋರ್ಸಕತ್ತೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಅಲಸಂದಿ ಕಾಳು ಪಲ್ಯ, ಹೀರೆಕಾಯಿ ಚಟ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಒಳ್ಳೆ ಕಾಂಬಿನೇಷನ್ ರೀ. ನಾ ಇಲ್ಲಿ ಎರಡು ರೆಸಿಪಿ ತೋರಿಸ್ತೀನಿ, ಅಲಸಂದಿ ಕಾಳು ಪಲ್ಯ, ಹೀರೆಕಾಯಿ ಚಟ್ನಿ. ನೋಡಿರಿ, ಒಂದು ಬೌಲ್ ಅಲಸಂದಿ ಕಾಳು ರಾತ್ರಿ ನೆನೆ ಇಟ್ಟಿದ್ದೆ, ಎಷ್ಟು ಚೆನ್ನಾಗಿ ನೆಂದಾವು. ಇವನಿಗೆ ಒಂದು ಕುಕ್ಕರಿಗೆ ಹಾಕಿ ಎರಡು ಸೀಟಿ ಹೊಡ್ಸೋಣ. ಅದಕ್ಕೆ ಉಗುರು ಬೆಚ್ಚಗೆ ನೀರು ಹಾಕ್ತೀನಿ. ಕಾಳು ಒಂದು ಬೌಲ್ ಇದ್ರೆ ಎರಡು ಬೌಲ್ ನೀರು ಹಾಕ್ತೀನಿ. ಚೆಂದಾಗಿ ಕುದಿಬೇಕು ಅವು. ಎರಡು ಸೀಟಿಗೆ ಕುದ್ದು ಬಿಡ್ತಾವು. ಈಗಾಗಲೇ ನೆಂದು ಬಿಟ್ಟವಲ್ಲ, ಎರಡೇ ಸೀಟಿಗೆ ಸ್ಮೂತ್ ಆಗ್ತಾವು. ಇದನ್ನು ಲಿಡ್ ಕ್ಲೋಸ್ ಮಾಡಿ ಸೈಡಿಗೆ ಇಡೋಣ. ಸೀಟಿ ಹೊಡ್ಯಾಕೆ ಎರಡು ಸೀಟಿ ವಿಸಿಲ್ ಹೊಡಿಬೇಕದು, ಸೈಡಿಗೆ ಇಡೋನು. ಇಲ್ಲಿ ಒಂದು ಪ್ಯಾನ್ ಇಟ್ಕೊಳೋನು. ಹೀರೆಕಾಯಿ ಚಟ್ನಿಗೆ ರೆಡಿ ಮಾಡ್ಕೊಳೋಣ. ಒಂದು 4 ಮೀಡಿಯಮ್ ಖಾರ ಇರೋ ಮೆಣಸಿನ್ಕಾಯಿ ತೊಗೊಂಡೇನಿ ನೋಡಿರಿ. ಉಪ್ಪು ಖಾರ ನಾವು ಮಾಡೋಂಥ ರೆಸಿಪಿಯೊಳಗೆ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಖಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ. ನಾವು ಮೀಡಿಯಮ್ ಖಾರ ತಿಂತೇವೆ ನಮ್ಮ ಮನೆಯೊಳಗೆ. 4 ಮೆಣಸಿನ್ಕಾಯಿ ಮೀಡಿಯಮ್ ಖಾರ ಇರೋಂಥವು ತೊಗೊಂಡೇನಿ. ಒಂದ್ರಾಗ ಎರಡು ಮಾಡಿ ಹಾಕ್ತೇನೆ, ಇಲ್ಲಾಂದ್ರೆ ಸಿಡಿತಾವು ಇಡೀ ಹಾಕ್ಯಾರ. ಇದು ಆಯಿಲ್ ಇಲ್ದನ ಫ್ರೈ ಮಾಡ್ಕೊಳೋಣ. ಚಲೋ ಮೇಲೆಲ್ಲ ಬ್ಲಾಕ್ ಸ್ಪಾಟ್ ಬರಬೇಕು, ಆ ಥರ ಈ ಥರ ಹಿಂಗೆ ಮಾಡೋ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ ಸೈಡಿಗೆ. ಎಳಿ ಹೀರಿಕಾಯಿ ಇರಬೇಕು ರೀ, ಜವಾರಿ ಹೀರಿಕಾಯಿ ಇರಬೇಕು. ಗಿಡ್ಡ ಗಿಡ್ಡಕಾಯಿ ಇರ್ತಾವೆ ನೋಡಿರಿ, ಉದ್ದ ಇರಲ್ಲ. ಏನು ಸೂಪರ್ ಟೇಸ್ಟ್ ಅಂತೀರಿ ಚಟ್ನಿ. ಇವಾಗೀಗ 2 ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡೇನಿ, ಅವನ್ನ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳೋಣ. ಈರುಳ್ಳಿ ಹಾಕ್ಬೇಕು ಈ ಚಟ್ನಿಗೆ. ಚಲೋ ಕಲರ್ ಚೇಂಜ್ ಆಗ್ಬೇಕು, ಹಸಿ ಸ್ಮೆಲ್ ಹೋಗ್ಬೇಕು ಅಂದಾಗಲೇ ಟೇಸ್ಟ್ ಬರೋದು. ನೋಡಿರಿ, ಆಯಿಲ್ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊಳೋಣ. ನೋಡಿರಿ, ಈ ಥರ ಫ್ರೈ ಮಾಡಬೇಕು. ಮೆಣಸಿನ್ಕಾಯಿ ಫ್ರೈ ಮಾಡಿ ತೆಗೆದಿಟ್ಕೊಂಡೇವಿ. ಈಗ ಈರುಳ್ಳಿನೂ ಅದೇ ಪ್ಲೇಟಿಗೆ ಸೈಡಿಗೆ ಇಟ್ಕೊಳೋಣ. ನೋಡ್ರಿ, ಈಗ ಮೆಣಸಿನ್ಕಾಯಿ ಫ್ರೈ ಮಾಡಿ ತೆಗೆದಿಟ್ಕೊಂಡೇವಿ, ಈರುಳ್ಳಿ ಫ್ರೈ ಮಾಡಿ ತೆಗೆದಿಟ್ಕೊಂಡ್ವಿ. ಇನ್ನು ಹೀರೆಕಾಯಿ ಫ್ರೈ ಮಾಡೋಣ. ಸಣ್ಣ ಸಣ್ಣ ಚಿಕ್ಕ ಎಳಿ ಹೀರೆಕಾಯಿ ಇರಬೇಕು ಚಟ್ನಿಗೆ. ಆ ಎಳಿ ಹೀರೆಕಾಯಿನ ಸ್ವಚ್ಛಗೆ ತೊಳ್ಕೊಂಡು ನಾನು ಈ ಥರ ರೌಂಡ್ ರೌಂಡ್ ಗಾಲಿ ಟೈಪ್ ಹೆಚ್ಕೊಂಡೇನಿ. ಹೆಚ್ಚೋದು ಯಾವ ಆಕಾರದಾಗಾದರೂ ಹೆಚ್ಕೊರಿ. ಇದನ್ನು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ ರೀ. ಇದು ಕಲರ್ ಚೇಂಜ್ ಆಗ್ಬೇಕು, ಹಸಿ ಸ್ಮೆಲ್ ಹೋಗಬೇಕು.
ಚಲೋ ನಂಗೆ ಫ್ರೈ ಮಾಡೋಣ. ನಮ್ಮ ಉತ್ತರ ಕರ್ನಾಟಕದಾಗ ರೊಟ್ಟಿ ಊಟ ಇಲ್ಲ ಅಂದ್ರೆ ಊಟನೇ ಇಲ್ಲ ನೋಡ್ರಿ. ಪ್ರತಿದಿನ ರೊಟ್ಟಿ ಊಟ ಬೇಕು. ರೊಟ್ಟಿ ಎಂಥ ಹಬ್ಬ ಹುಣ್ಣಿಮೆ ಬರಲಿ ರೊಟ್ಟಿ ಬೇಕೇ ಬೇಕು. ಆನಂತರ ಒಂದು ಮಾತು ಹೇಳ್ತಾರೆ ನಮ್ಮ ಉತ್ತರ ಕರ್ನಾಟಕದಾಗ, ರೊಟ್ಟಿ ತಿಂದವ ಗಟ್ಟಿಗ ಅಂತ ಹೇಳ್ತಾರೆ. ರೊಟ್ಟಿ ತಿಂದ ರೊಟ್ಟಿ ಬಲು ಗಟ್ಟಿ ಅಂತ ಹೇಳ್ತಾರೆ. ಅದು ನಿಜಾನ 100%. ರೊಟ್ಟಿ ತಿಂದ್ರೆ ಮಾತ್ರ ಗಟ್ಟಿಯಾಗಿರ್ತೇವೆ. ನೀವು ಬೇರೆ ಏನಾದರೂ ತಿಂದ್ರೆ ಒಂದೇ ತಾಸಿನ ಪರ್ತೆ ಹೊಟ್ಟೆ ಹಸ್ದು ಬಿಡ್ತತಿ ನೋಡ್ರಿ. ಈ ಥರ ಕಲರ್ ಚೇಂಜ್ ಆಗ್ಬೇಕು, ಚಂದ ಫ್ರೈ ಆಗಬೇಕು. ಇವನ್ನು ಸೈಡಿಗೆ ತೆಗೆದಿಟ್ಟುಕೊಳ್ಳೋಣ. ನೋಡಿರಿ, ಈರುಳ್ಳಿ, ಮೆಣಸಿನ್ಕಾಯಿ, ಹೀರಿಕಾಯಿ ಚಂದ ಫ್ರೈ ಮಾಡಿ ತೆಗೆದಿಟ್ಕೊಂಡ್ರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಳೋಣ. ಮಿಕ್ಸಿ ಜಾರ್ಗೆ ಇವೆಲ್ಲ ಫ್ರೈ ಮಾಡಿದ್ದನ್ನು ಹಾಕೋಣ. ಈ ಚಟ್ನಿಗೆ ಏನೇನು ಹಾಕ್ಬೇಕು ಹೇಳಿಬಿಡ್ತೇನೆ ನೋಡಿರಿ. ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹುರಿದಂಥದ್ದು, ಈರುಳ್ಳಿ ಹುರಿದಂಥದ್ದು, ಹೀರಿಕಾಯಿ ಹುರಿದಂಥದ್ದು, ಇವನ್ನ ಈ ಜಾರಿಗೆ ಹಾಕ್ಕೊಂಡು ಇವು ಮೂರೂ ಜಾರಿಗೆ ಹಾಕ್ಕೊಳೋಣ. ಒಂದು ಹಿಡಿ ಕೊತ್ತಂಬರಿ ಹಾಕಬೇಕು, ಉಪ್ಪು ಹಾಕ್ಬೇಕು ರುಚಿಗೆ ತಕ್ಕಷ್ಟು. ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಒಂದೇ ಎಸಳು ಹುಣಸೆಹಣ್ಣು, ಒಂದು ತಟಗೆ ತಟಗೆ ಬೆಲ್ಲ ಇಷ್ಟು ಹಾಕಿ ಇದನ್ನು ಗ್ರೈಂಡ್ ಮಾಡ್ಬೇಕು ರೀ. ತರಿ ತರಿಯಾಗಿ ಗ್ರೈಂಡ್ ಮಾಡ್ಬೇಕು. ಒಂದು ಹಿಡಿ ಕೊತ್ತಂಬರಿ ಹಾಕೋನು, ಒಂದು 4 ಎಲೆ ಕರಿಬೇವು ಹಾಕೋನು, ಒಳ್ಳೆ ಘಮ ಬರ್ತೈತಿ. ಜೀರಿಗೆ, ಬೆಳ್ಳುಳ್ಳಿ, ಹುಳಿ, ಬೆಲ್ಲ ಹಾಕಿ ಗ್ರೈಂಡ್ ಮಾಡಿಬಿಡೋಣ. ತರಿ ತರಿಯಾಗಿ ಗ್ರೈಂಡ್ ಮಾಡೋಣ. ಒಂದು ಒಳ್ಳೆ ಖಡಕ್ ಒಗ್ಗರಣೆ ಕೊಡೋಣ ಅದಕ್ಕೆ. ಒಗ್ಗರಣೆ ಡೀಟೇಲಾಗಿ ತೋರಿಸಿಲ್ಲ, ಯಾಕಂದ್ರೆ ಲೆಂತಿ ಆಗ್ತತಿ ವಿಡಿಯೋ. ನೋಡಿರಿ, ಇದೆಲ್ಲ ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಯಾವ ಚಟ್ನಿ ಆದ್ರೂ ಅಷ್ಟೇ ಒಳ್ಳೆ ಕಾಂಬಿನೇಷನ್ ರೀ, ಸೂಪರಾಗಿರ್ತತಿ. ಕಾಳು ಪಲ್ಯಗಳಂತೂ ಭಾರಿ ಭಾರಿ ಟೇಸ್ಟ್ ಹತ್ತವ್ರಿ. ಕಟಿ ಕಟಿ ರೊಟ್ಟಿರ್ಬೇಕು ಕಾಳು ಪಲ್ಯ ತಿನ್ನುವಾಗ, ಏನು ಹೇಳಿರಿ. ಕಟಿ ಕಟಿ ರೊಟ್ಟಿ, ಖಾರ ಎಣ್ಣೆ, ಕಾಳು ಪಲ್ಯ, ಸೈಡಿಗೆ ಈರುಳ್ಳಿ, ಇನ್ನೇನು ಬೇಕ್ರಿ. ರೊಟ್ಟಿ ಊಟ ಅಂದ್ರೆ ಹಬ್ಬದ ಊಟ ಇದ್ದಂಗೆ ನೋಡ್ರಿ ಉತ್ತರ ಕರ್ನಾಟಕದವ್ರಿಗೆ.
ನೋಡಿರಿ, ಇದನ್ನ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ಈ ಥರ ಇರಬೇಕು. ಇದಕ್ಕೊಂದು ಒಗ್ಗರಣೆ ಕೊಡೋಣ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಇದಕ್ಕೊಂದು ಒಗ್ಗರಣೆ ಮಾಡೋಣ. ನಂತರ ನೆಕ್ಸ್ಟ್ ಅಲಸಂದಿ ಕಾಳು ಪಲ್ಯ ಮಾಡೋಣ. 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ. ಅವ್ರಿಗೆ ಇಷ್ಟವಾದಂಥ ಪಲ್ಯ ಇದ್ರೆ, ಚಟ್ನಿಗಳಿದ್ರೆ. ನೋಡಿರಿ, ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸತ್ತಾನೆ. ಎಷ್ಟು ಚಂದ, ಒಳ್ಳೆ ಘಮ, ಒಳ್ಳೆ ರುಚಿ. ಒಂದು ಪ್ಯಾನ್ ಇಟ್ಟನೀಗ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಬೆಳ್ಳುಳ್ಳಿ ಕರಿಬೇವು ಹಾಕಿ, ಚಿಟಿಗಿ ಅರಿಶಿನ ಹಾಕಿ ಇದನ್ನು ಒಗ್ಗರಣೆನ ಚಟ್ನಿಗೆ ಹಾಕಿಬಿಡೋಣ. ನೋಡಿರಿ, ಈ ಚಟ್ನಿಗೆ ಒಗ್ಗರಣೆ ಹಾಕಿಬಿಡೋಣ. ಮೇಲೆ ಇನ್ನು ಅಲಸಂದಿ ಕಾಳು ಪಲ್ಯ ಮಾಡೋಣ ಬರ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕೆ ನಮಗೂ ಉತ್ಸಾಹ ಸಿಗ್ತೈತಿ ಅಂತ ಹೇಳ್ತೀನಿ. ನೋಡಿರಿ, ಈಗ ಅದೇ ಫ್ಯಾನ್ ಇಟ್ಟು ಎಣ್ಣೆ ಹಾಕೋಣ 1-2 ಸ್ಪೂನು, ಸಾಸಿವೆ ಹಾಕೋನು ಅರ್ಧ ಸ್ಪೂನು. ಸಾಸಿವೆ ಚಟಪಟ ಅನ್ಬೇಕು. ನೋಡಿರಿ, ಅರ್ಧ ಸ್ಪೂನ್ ಸಾಸಿವೆ ಹಾಕೋನು. ಸಾಸಿವೆ ಸಿಡಿಲಿ. ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳನ್ನು ಭಾಳ ಜನ ಇಷ್ಟಪಡ್ತೀರಿ. ಯಾರಿಗೆ ಇಂಟ್ರೆಸ್ಟ್ ಐತಿ ಅವರು ಕಲೀರಿ, ಮಾಡ್ಕೊಂಡು ಊಟ ಮಾಡಿರಿ. ರುಚಿ 100% ಸೂಪರಾಗಿರ್ತತಿ. ನೋಡಿರಿ, ಸಾಸಿವೆ ಸಿಡದಿಂದ ಒಂದೆರಡು ಕಡ್ಡಿ ಕರಿಬೇವು ಹಾಕೋನು, ಈರುಳ್ಳಿ ಒಂದೆರಡು ಈರುಳ್ಳಿ ಹಾಕೋನು ಹೆಚ್ಚಿದ್ವು. ಇದನ್ನೆಲ್ಲ ಫ್ರೈ ಮಾಡೋಣ. ಹಸಿ ಸ್ಮೆಲ್ ಹೋಗ್ಬೇಕು, ಕಲರ್ ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗ್ಬೇಕು. ಫ್ರೈ ಮಾಡೋಣ. ಮೀಡಿಯಮ್ ಉರಿ ಇರಲಿ, ಚಲೋ ಹೊತ್ನಂಗೆ ಫ್ರೈ ಮಾಡೋಣ. ಒಂದು ಚಿಕ್ಕ ಟೊಮೆಟೊ ಹಾಕೋಣ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಣ್ಣಾದಂಥ ಒಂದು ಚಿಕ್ಕ ಟೊಮೆಟೊ ಹಾಕ್ತೀನಿ. ಅದು ಫ್ರೈ ಆಗಲಿ, ಸ್ಮೂತಾಗಿ ಬೇಯಲಿ.
ನೋಡಿರಿ, ಚೆಂದಾಗಿ ಬೇಯಿಸ್ಕೊಳೋಣ ಇದನ್ನ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಒಂದು ಚಿಕ್ಕ ಸ್ಪೂನ್ಲೆ ಅರ್ಧ ಸ್ಪೂನು ಅರಿಶಿನ ಹಾಕೋನು. ಖಾರ ಪುಡಿ, ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕೋರಿ. ಚಿಕ್ಕ ಸ್ಪೂನ್ಲೆ 2 ಸ್ಪೂನ್ ಹಾಕೇನಿ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ಇವಾಗ ನೋಡಿರಿ, ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೋಣ. ಒಳ್ಳೆ ಟೇಸ್ಟ್ ಕೊಡ್ತೈತಿ. ಸಕ್ಕರೆ ಹಾಕ್ರಿ, ಸ್ಕಿಪ್ ಮಾಡಬೇಡ್ರಿ. ನೋಡಿರಿ, ಅಲಸಂದೆ ಕಾಳು ಎಷ್ಟು ಚಂದ ಕುದ್ದಾವೆ ನೋಡಿರಿ. ಹಿಂಗೆ ಫ್ರೆಶ್ ಮಾಡ್ರಿ ಹೊಡಿತಾವೆ ನೋಡಿರಿ. ಹಿಂಗೆ ಕುದ್ದಿರಬೇಕು, ಟೇಸ್ಟು ಚೆನ್ನಾಗಿ ಬರ್ತೈತೆ ಪಲ್ಯದ್ದು. ಈ ಕಾಳೆಲ್ಲ ನೀರು ಬಿಟ್ಟು ಬರೀ ಕಾಳನ್ನು ಇದ್ರಾಗ ಹಾಕೋಣ. ಈಗ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ನಾ ಕಾಳು ಪಲ್ಯ ಮಾಡಾಕತ್ತೀನಿ, ಸಾಂಬಾರು ಮಾಡಾಕತ್ತಿಲ್ಲ ಇದನ್ನ ಅಲಸಂದೆ ಕಾಳು ಪಲ್ಯ. ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವೆ ನೋಡ್ರಿ, ಅಷ್ಟೊಂದು ಘಮ ಐತಿ, ಒಳ್ಳೆ ಪರಿಮಳ, ಒಳ್ಳೆ ಟೇಸ್ಟು. ನೋಡಿರಿ, ಒಂದು 2-3 ನಿಮಿಷ ಸಣ್ಣ ಉರಿಯೊಳಗೆ ಬೇಯಿಸ್ಕೊಂಬಿಡೋಣ. ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯಿಸ್ಕೊಳ್ಳೋಣ ಸಣ್ಣ ಉರಿಯೊಳಗೆ. ಚೆನ್ನಾಗಿ ಪಳಪಳ ಅಂತ ಕುದಿಲಿ ಅದು. ಕಾಳು ಜೊತೆಗೆ ಒಗ್ಗರಣೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿರಿ, ಏನು ಚೆನ್ನಾಗಿ ಕುದ್ದೈತಿ, ಆಯಿಲೆಲ್ಲ ಬಿಟ್ಕೊಂಡೈತಿ. ಈಗ ಫೈನಲ್ಲಾಗಿ ಪಲ್ಯದ ಪುಡಿ ಅಂತ ನಾವು ಹಾಕ್ತೇವೆ ಉತ್ತರ ಕರ್ನಾಟಕದಾಗ. ಎಲ್ಲರ ಮನೆಯೊಳಗೂ ರೆಡಿ ಇರ್ತೈತಿ. ರೆಡಿ ಇಲ್ಲಾಂದ್ರೆ ಆಗ ಮಾಡಿದ್ರು ಹಾಕ್ತೀವಿ. ಅದು ಏನೇನು ಇರ್ತೈತಂದ್ರೆ ಒಣ ಕೊಬ್ಬರಿ, ಬಿಳಿ ಎಳ್ಳು, ಗುರಿಎಳ್ಳು, ಶೇಂಗಾ ಇದೆಲ್ಲನೂ ಫ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಇದನ್ನು ಹಾಕಿದಾಗನ ಫೈನಲ್ ಪಲ್ಯ ರುಚಿ ಕೊಡೋದು ನೋಡಿರಿ. ಒಂದು ಸ್ಪೂನ್ ದೊಡ್ಡ ಸ್ಪೂನ್ಲೆ ಹಾಕ್ಯಾನಿ. ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಆನಂತರ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯ್ತು ನೋಡಿರಿ ನಮ್ಮ ಅಲಸಂದಿ ಕಾಳು ಪಲ್ಯ. ಯಾರಿಗೆಲ್ಲ ಅಲಸಂದಿ ಕಾಳು ಅಂದ್ರೆ ಇಷ್ಟ, ಈ ರೀತಿಯೊಳಗೆ ಮಾಡಿಕೊಂಡು ರೊಟ್ಟಿ ಜೊತೆಗೆ ತಿನ್ನಿರಿ, ಒಳ್ಳೆ ಕಾಂಬಿನೇಷನ್ನು. ಒಂದು 2 ರೊಟ್ಟಿ ಜಾಸ್ತಿ ತಿಂತೀರಿ ನೋಡಿರಿ.
ಕೊತ್ತಂಬರಿ ಹಾಕಿಬಿಟ್ರೆ ಆತು. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನಾ ಇಲ್ಲಿ ರೊಟ್ಟಿ ಇಟ್ಟು ತೋರಿಸ್ತೇನೆ. ರೊಟ್ಟಿ ತಾಲಿಯೊಳಗೆ ರೊಟ್ಟಿ ಮಾಡೋದು ತೋರಿಸಿಲ್ಲ ನಿಮಗೆ. ನೋಡಿರಿ, ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಏನು ಸೂಪರಾಗಿ ಬಂದೈತೆ ನೋಡಿರಿ. ನೋಡಿರಿ, ಒಂದು ಪ್ಲೇಟ್ನಾಗ ಅಲಸಂದಿ ಕಾಳು ಪಲ್ಯ, ಒಂದು ಪ್ಲೇಟ್ನಾಗ ಹೀರಿಕಾಯಿ ಚಟ್ನಿ. ಇವೆರಡೂ ರೆಸಿಪಿ ಮಾಡಿ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ಕೊಂಡೇವ್ರಿ ನಾವು. ಆ ಎರಡು ರೊಟ್ಟಿ ಇಟ್ಟು ಎಷ್ಟು ಸ್ಮೂತಾಗಿ ರೊಟ್ಟಿ ಅನ್ನೋದನ್ನು ತೋರಿಸ್ತೇನೆ ನಿಮ್ಗೆ. ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವ್ರಿ. ಪಟ್ನ ರೊಟ್ಟಿ ಬೇಕು ತಿನ್ನಕ್ಕೆ ಅನಿಸ್ತತಿ ನೋಡಿರಿ. ರೊಟ್ಟಿ ತಾಲಿ ನೋಡಿರಿ, ರೊಟ್ಟಿ ಎಷ್ಟು ಸ್ಮೂತಾಗಿ ಬಂದಾವೆ ನೋಡಿರಿ. ಈಗ ಮಡಿಚಿ ತೋರಿಸ್ತೇನೆ ನಿಮ್ಗೆ. ಬಿಸಿ ಬಿಸಿ ಜೋಳದ ರೊಟ್ಟಿ, ಅಲಸಂದಿ ಕಾಳು ಪಲ್ಯ, ಹೀರಿಕಾಯಿ ಚಟ್ನಿ, ಮೊಸರು, ಸೌತೆಕಾಯಿ, ಈರುಳ್ಳಿ, ಇನ್ನೇನು ಬೇಕ್ರಿ? ಲೆಕ್ಕಿಲ್ದಷ್ಟು ರೊಟ್ಟಿ ಸುಮ್ಮನೆ ತಿನ್ಬೋದು ನೋಡಿರಿ. ನಿಮಗೆ ಈ ವಿಡಿಯೋ ನೋಡಿ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.